ರಥ ಎಳೆದಾಯ್ತು, ನೀ ಈಗ ಹೇಳುವುದು ಬೇಡ. ಮತ್ತೆಂತದ
ಅದು ನಂಗೆ ಸಂತೋಷ ಆಗಿತ್ತು ನಿಮ್ಮನ್ನು ನೋಡಿ.
ಸಂತೋಷ ಆಗ್ಲಿಕ್ಕೆ ನೀನು ಜನ ಯಾರಂತ ನಂಗೆ ಗೊತ್ತಾಗ್ಲಿಲ್ಲ ಇನ್ನು.
ಶಂಕರ ನಿನಗೆ ನಂದಿಯ ತೆರದಲ್ಲಿ ಕಿಂಕರನಾಗುವೆ ಪಾಪಣ್ಣ. ಶಂಕರ ಶಂಕರ ನಿನಗೆ ಹೊಂದಿಯ ತೆರದಲ್ಲಿ.
ಓಯ್, ಹಂದಿ ಅಂತ ಯಾವ ಕಾರಣಕ್ಕೂ ಹೇಳ್ಬೇಡಿ.
ಓಯ್, ಯಾಕೆ?
ವರಾಹ ರೂಪ.
ಅಯ್ಯೋ, ಶಂಕರ ನಿನಗೆ ನಂದಿಯ ತೆರದಲ್ಲಿ ಕಿಂಕರನಾಗುವೆ ಪಾಪಣ್ಣ, ನಿನ ಕಿಂಕರನಾಗುವೆ ಪಾಪಣ್ಣ, ನೀ ಪಾಪಣ್ಣ ನಾ ಪರಮಣ್ಣ. ಪಂಕಜ ಮೋಕ್ಷಿ ಕಾಮಾಕ್ಷಿಯ ವರಿಸುವೆ, ಪಂಕಜ ಮುಖಿ ಕಾಮಾಕ್ಷಿಯ ವರಿಸುವೆ, ಶಂಕೆಯ ಬಿಡು ನೀ ಪಾಪಣ್ಣ, ಶಂಕೆಯ ಬಿಡು ನೀ ಪಾಪಣ್ಣ, ನಾ ಪರಮಣ್ಣ ನೀ ಪಾಪಣ್ಣ. ಪಂಕಜ ಮುಖಿ ಕಾಮಾಕ್ಷಿಯ ವರಿಸುವೆ, ಶಂಕೆಯ ಬಿಡು ನೀ ಪಾಪಣ್ಣ. ಪಾಪಣ್ಣ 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 ಪಾಪಣ್ಣ.
ಪಂಪು.
ಏಯ್, ನಮ್ಮಲ್ಲಿ ಪಾಂಪು ಹೇಳುವವರು ಯಾರೂ ಇಲ್ಲ, ಪಾಪದವರು ಯಾರೂ ಇಲ್ಲ.
ಹಾ ಹಾ ಹಾ
ನಮ್ಮ ಅಂತನ ಬಹಳ ಬಿಗು ಮಂತನ, ಬಹಳ ಜೋರ್ನವರೇ ಇರುವುದು.
ಹೌದಾ?
ಹಾ, ಪ್ರೀತಿ ತೋರಿಸ್ಬೇಕಾದ ಯಾರು ಇಲ್ಲ, ನಮ್ಮಿಂದ ಸಣ್ಣವರ ಮೇಲೆ.
ಅದು ಪ್ರೀತಿಯಿಂದ ಕರೆದಿದ್ದದು. ಹಾ ಹೌದಾ?
ದೊಡ್ಡವರಿಗೆ ಗೌರವವನ್ನೇ ಕೊಡ್ಬೇಕು.
ಹಾ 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 ಹಾ
ಹಾ, ಇರಲಿ. ಈಗ ನೀನು ಇದೆಂತ ತಲೆ ಮೇಲೆ ಅಂತ ತೇರನ?
ಇದು
ಓ, ಕೇಶ ವಿನ್ಯಾಸ.
ಹೇಗೆ ಅಡ್ಡಿಲ್ವಾ?
ಲೋ, ಕಾಲಕ್ಕೆ ಸರಿಯಾಗಿ ಬದಲಾವಣೆಗಳು ಬೇಕು ಕೆಲವಲ್ಲ, ಹಾಗಂತ ಬಹಳ ಆಗಬಾರದು.
ಹಾ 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 ಅಲ್ಲ, ಅದೆಲ್ಲ ಹೌದು.
ಹಾ ಹಾ
ನಾವೆಲ್ಲ ಈ ರೀತಿ ವಿನ್ಯಾಸ ಮಾಡ್ಕೊಳ್ತೇವೆ.
ಹಾ,
ಶ್ರೀಯುತರಿಗೆ ಯಾವ ವಿನ್ಯಾಸವೂ ಇಲ್ಲ. ಎಂತ ನಿಮ್ ಕತೆ ಎಂತ? ಮಾಡುದೆಲ್ಲ ಬಿಟ್ರ ಮಾಡ್ಲಿಕ್ಕೆ ಬರುವುದಿಲ್ಲ ಎಂತ ಕತೆ?
ಮಾಡ್ ಮಾಡ್ ಸಾಕಾಯ್ತು ಅಂತ ಹೀಗಿದ್ದೆ, ಮಾಡ್ಲಿಕ್ಕೆ ಬಾರದೇ ಅಲ್ಲ.
ಹೌದಾ? ಅಲ್ಲ, ನೀವು ಮಾಡ್ಬೇಕಾದಂತ ಅಗತ್ಯ ಇಲ್ಲ ಬಿಡಿ.
ಹಾ, ಮತ್ತೆ
ನೀವೇನ್ ಮಾಡಿದ್ರು ಚಂದ್ವೆ.
ಅದು ನೀನಲ್ಲ, ನನ್ನ ಒಟ್ಟಿಗಿದ್ದ ಸಹಪಾಠಿಗಳ ಮಾತು ಹೇಳಿದ್ರು ನಾನು ಒಪ್ಪುವ ಮಗ ಅಲ್ಲ.
ಹ್ಮ್ ಹಾ
ಆ ಮಾತು ಒಪ್ತೇನೆ ಯಾರು ಹೇಳಬೇಕು ಗೊತ್ತುಂಟ?
ಯಾರು ಹೇಳ್ಬೇಕು?
ಇವರೆಲ್ಲ ಒಟ್ಟಾಗಿ ಹೇಳಿದ್ರೆ ಮಾತ್ರ ಒಪ್ತೇನೆ, ಬಿಟ್ರೆ ನೀವೆಲ್ಲ ಹೇಳಿದ್ರು ಒಪ್ಪುದಿಲ್ಲ ನಾನು.
ಹಾ ಅಯ್ಯೋ ದೇವ್ರೆ, ಇಷ್ಟು ವರ್ಷ ಒಪ್ಪಿದ್ದಾರೆ, ಇನ್ನು ಮುಂದೆ ಒಪ್ಪದೇ ಇರ್ತಾರ?
ಹಾ, ಹೇಳಲಿಕ್ಕೆ ಬರುವುದಿಲ್ಲ.
ಹಾ
ಇಷ್ಟು ವರ್ಷ ಒಪ್ಪದು ಇನ್ನು ಮುಂದೆ ಒಪ್ಪಬೇಕು ಅಂತಿಲ್ಲ.
ಹಾ
ಹಾಗೆ ಒಪ್ಪಬೇಕು ಅಂತಾದ್ರೆ ನಾವು ಹಾಗೆ ಇರಬೇಕು.
ಹ್ಮ್
ನಮ್ಮಲ್ಲಿ ಬಹಳ ವ್ಯತ್ಯಾಸ ಆಗ್ತಾ ಹೋದರೆ ಅವ್ರು ಪ್ರಶ್ನೆ ಮಾಡ್ತಾರೆ ಆಮೇಲೆ ಒಪ್ಪುದಿಲ್ಲ ಅಂತೇಳಿ.
ಹಾ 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 ಹಾಗೆ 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 ಸರಿ.
ನಾವು ಜಾಗ್ರತೆ ಮಾಡ್ಬೇಕು ಅಂತ. ನನ್ನ ಸ್ವಭಾವ ಹೇಗೆ ಗೊತ್ತುಂಟ?
ಹೇಗೋ?
ಪಾಪಣ್ಣ ಇವತ್ತು ಕೆಲಸ ಕಡಿಮೆ ಮಾಡ್ದ ಅಂತ ಹೇಳಿದ್ರೆ ಬೇಸರ ಇಲ್ಲ.
ಹಾ ಹಾ
ಅವ ಬಂದು ಹಾಳು ಮಾಡಿ ಹೋದ ಮಾರಾಯ, ಆ ಅಪವಾದ ಬರ್ಬಾರ್ದು.
ಹಾ ಕೊನೆ ಪಕ್ಷ ಅಲ್ಲಿಂದ ಎಲ್ಲಿಗಾದ್ರೂ ಮಾಡ್ಬೇಕು.
ಹಾಗೆ ಇರ್ಲಿ.
ಹಾ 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 ನನ್ನ ಪರಿಚಯ ಆಗ್ಲಿಲ್ವಾ?
ಯಾರಪ್ಪ ನೀನು? ಇಲ್ಲ.
ನಾನು ಪರಮ ಯಾನೆ ಪಮೇಚ್.
ಹಾ ಹಾ, ಎಂತ ಸುಡುಗಾಡ ಅದು?
ಪರಮ ಸರಿ, ಯಾನೆ ಪಮ್ಮೆ ಚಂದದ್ದು
ಅಂದ್ರೆ ಮೊದ್ಲೆಲ್ಲ ಪರಮ ಪರಮ ಅಂತ ಕರಿತಾ ಇದ್ರು, ಈಗ ಯಾರು ಪರಮ ಅಂತ ಕರುವುದಿಲ್ಲ.
ಹಾ ಹಾ
ಪಮ್ಮ ಓ ಪಮೇಚ ಪಮೇಚ ಅಂದ್ರು.
ಅದು ಅತಿಯಾದ ಸಲುಗೆ ಇದ್ದಾಗ ಹಾಗಾಗ್ತದೆ.
ಹಾ
ಒಬ್ಬನ ಹೆಸರು ಪುರಂದರ ಅಂತ ಇರ್ತದೆ.
ಆ ಹಾ ಹಾ
ಸಲಿಗೆ ಇದ್ದ ಮೇಲೆ ಪುರಂದರ ಅಂತ ಕರೆಯುವುದಿಲ್ಲ. ಏ ಪುರ್ವ, ಏ ಪುರಣ್ಣ, ಪುರ್ಪುರ,
ಆ ಕೊನೆಗೆ ಪುರ್ಪುರು ಅಂತ ಕರು ಸುಳ್ಳು
ಅವ್ರು ಹೇಗೆ ಕರೀಲಿ, ನೀ ಜಾಗ್ರತೆ ಮಾಡೋ ಸರಿ.
ಅಲ್ಲ.
ಹ್ಮ್ ಆ ಹೇಳು.
ಅಯ್ಯೋ ಸ್ವಾಮಿ, ಸತ್ಯ ಹೇಳ್ಬೇಕಾ? ನಿಮ್ಮನ್ನು ನಾನು ನೋಡಿದ ಬಗೆ ಹೇಗೆ?
ಹೇಗೆ?
ನನ್ನ ಪಾಲಿಗೆ ನೀವು ಯಾರು?
ಯಾರು?
ಸಾಕ್ಷಾತ್ ಪರಮೇಶ್ವರ ಇದ್ದ ಹಾಗೆ.
ಪರಮೇಶ್ವರ.
ನಿಮ್ಮ ಎದುರುಗಡೆಯಲ್ಲಿ ನಾನು ನಂದಿಕೇಶ್ವರ ಇದ್ದ ಹಾಗೆ.
ಹ್ಮ್ ನಮ್ಮ ದೈವ ಅದು, ತೊಂದರೆ ಇಲ್ಲ.
ಹೌದಾ? ಹಾ, ಕಾರಣ ಉಂಟು.
ಯಾಕಂದಂಗೆ ಅರ್ಥ ಆಗ್ಲಿಲ್ಲ. ಹಾ ಎಲ್ಲಿಯಪ್ಪ?
ನಿಮ್ಮನ್ನು ನಾ ಇಟ್ಕೊಂಡಿದ್ದೆಲ್ಲಿ? ಇಲ್ಲಿ ಇಟ್ಕೊಂಡಿದ್ದೇನೆ, ಕಿಸಿಯಲ್ಲ, ನನ್ನ ಹೃದಯದಲ್ಲಿ, ನನ್ನ ಹೃದಯದಲ್ಲಿ.
ಅಲ್ಲಿ ಕಿಸಿ ಇಲ್ಲಲ್ಲ. ಹಾ ಯಾವ್ದ? ಹ್ಮ್ ನೀನ್ ಹೇಳಿದ್ದು ನಮ್ಗೆಲ್ಲ ಇರುವುದು ಈ ಕಡೆಯಲ್ಲಿ. ನಿನಗೆ ಈ ಕಡೆ ಉಂಟು ಅಂತ ಆದ್ರೆ ಎಷ್ಟರ ಮಟ್ಟಿಗೆ ಇಟ್ಕೊಂಡೆ ಅಂತ ಆಲೋಚನೆ ಮಾಡಬಹುದು.
Hi hi hi.
ಅದು ಲಕ್ಷಕ್ಕೊಬ್ರಿಗೆಲ್ಲ ಇರ್ತದಂತ ಈ ಕಡೆ ಕೇಳಿದೆ ನಾನು.
ಅದ ಈ ಕಡೆ ಜಾಗ ಇಲ್ಲಲ್ಲ.
ತುಂಬ ಆಯ್ತಾ?
ಹಾ ಹೌದೌದು, ಈ ಕಡೆ ಜಾಗ ಇಲ್ಲ, ಇಲ್ಲಿ ಇಲ್ಲಿ ಸ್ವಲ್ಪ ಜಾಗ ಉಂಟು ಈಗ.
ನೋಡ್, ಅಲ್ಲಿ ಇಟ್ಕೊಂಡಿದ್ದೆ.
ಹೌದೌದು.
ಈ ಕಡೆ ಹೆಚ್ಚಿಗೆ ಒತ್ತಡ ಕೊಡ್ಬೇಡ, ಜಾಗ್ರತೆ ಮಾಡು.
ಯಾಕೆ? ಹಾ
ನೋಡ್ರಿ ಹೆದರಿಕೆ ಆಗ್ತಾ ಉಂಟು ಮಾರೇ.
ಎಂತ?
ನಿಂತವರು ಅಲ್ಲೇ ಅಡ್ಡು ಬೀಳೋದು, ಕೂತವರು ಅಲ್ಲೇ ಅಡ್ಡು ಬೀಳೋದು.
ಹಾ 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 ಹಾ
ಹಾ ಹೆದರಿಕೆ ಮರ ಈಗ ಅಂತ ಕತೆಂದಿಲ್ಲ ಮರ.
ಹಾ ಹಾ ಹಾ.
ಅದಕ್ಕೆ ಹೇಳಿದ್ದು.
ಹಾಗೆ ಹೆಚ್ಚು ಕಡಿಮೆ ಆದ್ರೆ ಇಲ್ಲಿ ಹೆಚ್ಚಾದ್ರೆ ಇದಾಯ್ತು, ಇಲ್ಲಿ ಇಟ್ಕೊಳ್ತೆ, ಆಗುದಿಲ್ಲಲ್ಲ.
ಅದಂತ ಗೊಬ್ಬರ ಗುಂಡೆ ಆಚೆ ಈಚೆ ಮಾಡ್ಲಿಕ್ಕೆ. ಹಾ ಇರಲಿ.
ಹಾ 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 ಹಾ.
ಹ್ಮ್ ಈಗ
ತಾವು ಈಗ ಹೇಗಿದ್ದೀರಿ ಸ್ವಾಮಿ?
ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಯಾರು ಹೇಳಿ ಕಳಿಸಿದ್ರ?
ಇಲ್ಲಪ್ಪ, ಹಾಗೇನಿಲ್ಲ.
ಹಾ ಪರಸ್ಪರ ಕೇಳ್ಕೊಳ್ಳೋದು.
ಈಗ ಎದುರುಗಡೆ ಸಿಕ್ಕಿದಾಗ ಶಿಷ್ಟಾಚಾರ ಪದ್ಧತಿ
ದೇವರ ಅನುಗ್ರಹ, ಇಂಥವರ ಆಶೀರ್ವಾದದಿಂದ ಇವತ್ತಿನವರೆಗೆ ಏನ್ ತೊಂದರೆ ಇಲ್ಲ.
ಒಂದು ಒಳ್ಳೆಯ ರೀತಿಯಲ್ಲಿ ಇರಿ ನೀವು.
ನೋಡುವ.
ಹಾ, ಅಡ್ಡಿಲ್ಲ.
ಹ್ಮ್
ತಾವು ಮನೆಯಲ್ಲಿ ಒಬ್ಬರೇ ಇರೋದಾ?
ಆ
ಮನೆಯಲ್ಲಿ ತಾವು ಒಬ್ಬರೇ ಇರೋದಾ ಅಂತ ಕೇಳಿದೆ.
ಅಲ್ಲ, ಒಬ್ಬಳ ತಂಗಿ ಇದ್ದಾಳೆ, ಹೊರಗಡೆ ಎರಡು ನಾಯಿ ಉಂಟು.
ನಾಯಿ ವಿಷಯ ಬೇಡ, ನಾಯಿ ವಿಷಯ ಬಿಟ್ಟು ಮಾತಾಡುವ.
ಹ್ಮ್ ಬಿಟ್ಟಾಕ್ಲಿಕ್ಕೆ ಆಗುದಿಲ್ಲ, ಬಿಟ್ಟಾಕ್ ಕಚ್ಚ ಕಚ್ಚತದೆ ಅದು.
ಹೌದಾ? ಕಟ್ಟಿಡ್ ಅಲ್ಲ, ಕಟ್ ಕಟ್ಟಿಟ್ರೆ ಒಳ್ಳೇದು.
ಕಟ್ಟಿ ಸಾಕು, ಕಟ್ಟಿ ಕಟ್ಟಿ ಸಾಕುದು ಅದು. ಹಾ
ಆ, ನೀವು ಅವಳ ಅಣ್ಣ ಅಲ್ಲ?
ಹೌದು.
ತಂಗಿ ಪ್ರಾಯಕ್ಕೆ ಬಂದಿದ್ದಾಳ?
ಆ
ತಂಗಿ ಪ್ರಾಯಕ್ಕೆ ಬಂದಿದ್ದಾಳ ಕೇಳಿದೆ.
ಬಂದ್ರೇನು?
ಅಲ್ಲ ಕೇಳಿದೆ, ನೀವು ಅಣ್ಣ, ಅಣ್ಣನಾಗಿ ನೀವು ಯೋಚನೆ ಮಾಡ್ಬೇಕಿತ್ತು ಹೌದಾ?
ಹೌದು. ಹಾ
ತಂಗಿ ಪ್ರಾಯಕ್ಕೆ ಬಂದಿದ್ದಾಳೆ, ಪ್ರಾಯಕ್ಕೆ ಬಂದ ತಂಗಿಯನ್ನು ಮದುವೆ
ಓಯ್, ಯಾರಾದ್ರೂ ನೂರ ಎಂಟು ಕೇಳಿ ಒತ್ತಡ ಹೆಚ್ಚಾಯ್ತು ಅವನಿಗೆ.
ಎಲ್ಲಿಗೆ? ಯಾರಿಗೆ ಹೇಳುವುದ?
ಏನಾಯ್ತಂದ್ರೆ
ಅಣ್ಣನ ಸ್ಥಾನ ಹೌದು, ಅಪ್ಪನ ಸ್ಥಾನ ಹೌದು. ಅವಳನ್ನು ಮದುವೆ ಮಾಡೋದು ಬಿಟ್ಟು ಹೀಗ್ ಮಾಡಿ ನಿಂತ್ಕೊಂಡ್ರೆ ನಿನ್ನ ತಂಗಿ ಮದುವೆ ಆಗ್ತದೇನಾ? ಆಗ್ತದಾ?
ನಾನು ಹೆದರಿ ಹೋದೆ ಮಾರೆ ಒಂದ್ಸರ್ತಿ. ಇದ್ದಕ್ಕಿದ್ದ ಜೋರಾದ್ ನೋಡ್ರಿ ಎಂತ ಆಯ್ತು ಅಂತಿಲ್ಲ.
ಹ
ಈಗ ನಾನು ತಂಗಿನ ಹಾಗೆ ಇಟ್ಕೊಂಡಿದ್ದೆ ಯಾಕಂತಲ್ಲ.
ಹೌದು.
ಹೌದು ಪುಣ್ಯಾತ್ಮ, ತಂಗಿ ಇದ್ದಾಳೆ ಹೌದು, ಮದುವೆ ಮಾಡ್ಬೇಕು ಅಂತ ನನಗೆ ಗೊತ್ತುಂಟು ಅಣ್ಣನಾಗಿ.
ಹ ಹ ಹ್ಮ್
ಸರಿಯಾದ ಹುಡುಗ ಬೇಕಲ್ಲ ಮದುವೆ ಆಗ್ಲಿಕ್ಕೆ,
ಸರಿಯಾದ ಹುಡುಗ ಸಿಕ್ಕಿದ್ರೆ ಉಂಟಾ?
ಮಾಡ್ಬೇಕಂತುಂಟು. ಹೌದು,
ಯಾರ್ಯಾರಿಗೂ ಕೊಟ್ಟು ಹಾಳು ಮಾಡುವುದು ಯಾಕೋ?
ಹಾಳಾಗ್ಲಿಕ್ಕೆ ಕೊಡುವುದು ಅಲ್ಲಣ್ಣ, ಅದು ಒಳ್ಳೇದಾಗ್ಬೇಕಂತಲೇ ಕೊಡುವುದು.
ಹ ಹೌದಾ?
ಹೌದು.
ಯಾರ್ಯಾರಿಗೂ ಕೊಡ್ಬೇಕಾದಂತ ಅಗತ್ಯ ಇಲ್ಲ.
ಮತ್ತೆ
ನಂಗೆ ಕೊಡ.
ಇವನ ಪೀಠಿಕೆ ಇದು. ನನಗೆ ಆವಾಗಲೇ ಅನುಮಾನ ಬಂದಿತ್ತು. ನೀನು ಯಾವಾಗ ನನಗೆ ಪರಮೇಶ್ವರ ನೀನು ನಂದಿಕೇಶ್ವರ ಅಂದಿಯೋ ಆಗಲೇ ಲೆಕ್ಕ ಹಾಕಿದ್ದೆ ನಾನು. ನಂದಿಕೇಶ್ವರ ಅಂದ್ರೆ ಪರ್ಯಾಯ ಎಲ್ಲ ಹೇಳುವುದಂತ ಗೊತ್ತುಂಟ?
ಹಾ
ಅಂದ್ರೆ ಎತ್ತು ಅಂದ್ರೆ ಗೂಳಿ ಅಂತ ಅರ್ಥ ಅಲ್ಲ, ಬಸವ.
ಹಾ ಹಾ
ಈ ಬಸವ ನಮ್ಮನೆ ಕಡೆ ಯಾಕೆ ಸುತ್ತಾಗ್ತಾ ಉಂಟು, ಇಲ್ಲೊಂದು ದನ ಉಂಟು ಅಂತ ಗೊತ್ತಾಗಿದೆ ಅಲ್ವಾ?
ಹಾ
ಏಯ್, ನಿನ್ನ ಪ್ರಾಯದಲ್ಲಿ ಮದುವೆ ಆಗಬೇಕೆನ್ನುವಂತ ಆಸೆ ಇರೋ ತಪ್ಪು ಅಂತ ನಾನು ಹೇಳುವುದಿಲ್ಲ.
ವಾ ಅಲ್ವೇ?
ಆದ್ರೆ ಹೆಣ್ಣನ್ನು ಕೇಳಲಿಕ್ಕೆ ಬರುವ ಶಿಷ್ಟಾಚಾರ ಹೀಗೆ ಅಲ್ಲ, ಕ್ರಮ ಅಂತ ಉಂಟು ಅದಕ್ಕೆ.
ಅಲ್ಲ ಅಲ್ಲ, ಹೌದು.
ಮಾವನೋ ಚಿಕ್ಕಪ್ಪನೋ ಅಪ್ಪನೋ ದೊಡ್ಡಪ್ಪನೋ ಭಾವನೋ ಹೀಗೆಲ್ಲ ಕ್ರಮ ಉಂಟು, ಅವ್ರು ಯಾರೂ ಇಲ್ಲ.
ಹಾ ಹಾ ಹಾ
ಆದ್ರೆ ಹೆಣ್ಣನ್ನು ಕೊಡುವಲ್ಲಿ ನಾನು ವಿಚಾರ ಮಾಡ್ಬೇಕಲ್ಲ.
ಮಾಡ್ಲೇಬೇಕು.
ಮರ ನೋಡಿ ಬಳ್ಳಿ ನೋಡು, ಕುಲ ನೋಡಿ ಹೆಣ್ಣು ಕೊಡು ಮಾತೇ ಉಂಟು.
ಹೌದು.
ಹಾಗೆ ವಿಚಾರ ಮಾಡುವುದು ನಾನು.
ಹ್ಮ್
ನಿನ್ನ ಕುಲದ ಬಗ್ಗೆ ಪ್ರಶ್ನೆ ಮಾಡುವುದಿಲ್ಲ, ವಿಷಯ ಬಿಡು.
ಸರಿ.
ಈಗ ನಿನಗೆ ಉದ್ಯೋಗ ಇಲ್ಲಪ್ಪ?
ಅರಮನೆಯಲ್ಲಿ.
ಅರಮನೆಯಲ್ಲಿ ಉದ್ಯೋಗ.
ಹೌದು.
ಏನು ಉದ್ಯೋಗ?
ಈ ಕೆಲಸದವ್ರನ್ನೆಲ್ಲ ನೋಡ್ಕೊಳ್ಳುವುದೇ ನನ್ನ ಕೆಲಸ.
ಒಳ್ಳೆ ಕೆಲಸ, ರಗಳೇ ಇಲ್ಲ.
ಹ್ಮ್ ಹ್ಮ್
ಆ ನೋಡ್ಕೊಂಡ್ರೆ ಆಯ್ತು. ಕೊನೆಗೆ ಸಂಬಳ ದಿವಸ ತಗೊಳ್ತೀಯಾ, ವಾರಕ್ಕೆ ತಗೊಳ್ತೀಯಾ, ತಿಂಗಳ ಕೊನೆಯಲ್ಲಿ ತಗೊಳ್ತೀಯಾ?
ಅದು ಯಾಕೆ ಕೇಳುವುದು ಅಂತ ಗೊತ್ತಾಗ್ಲಿಲ್ಲ.
ನನ್ನ ತಂಗಿ ಅಂತಲ್ಲ, ಹೆಣ್ಣು ಮಕ್ಕಳಿಗೆ ಮದುವೆ ಅಂತ ಹೇಳಿದ್ರೆ ಸಾಕೀಗ.
ಹಾ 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 ಓಹೋ.
ಮೊದಲಿಂದ ಪ್ರಶ್ನೆ ಮಾಡುದು, ಹುಡುಗನಿಗೆ ಎಂತ ಕೆಲಸ? ಅವನು ವೈದ್ಯನೋ, ನ್ಯಾಯವಾದಿಯ, ಅಲ್ಲ ಮನೆ ಕಟ್ಟಲಿಕ್ಕೆಲ್ಲ ಸಹಾಯ ಮಾಡುವವನ, ಮತ್ತೊಂದ ತಿಂಗಳ ಕೊನೆಯಲ್ಲೇ ಸಂಬಳ ತಗೊಳತ್ನ ಅಂತೂ ತಿಂಗಳ ಕೊನೆಯಲ್ಲಿ ಸಂಬಳ ತಗೊಳ್ಳೋರು ಬೇಕು ಅಂತ.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಓ ಹಾಗೆ.
ತಿಂಗಳ ಕೊನೆಯಲ್ಲಿ ಅವನಿಗೆ ಮೂವತ್ತು ಸಾವಿರ ಸಂಬಳ ಸಾಕು.
ಹಾ
ಮೊದಲು ಇಪ್ಪತ್ತೈದು ಖರ್ಚಾಗಿರ್ತದೆ, ಐದು ಉಳಿತದೆ ಸಾಕು.
ತೃಪ್ತಿ ಅದರಲ್ಲೇ. ಹಾ ಹಾ ಹಾ
ಅದೇ ಮತ್ತೊಬ್ಬ ಈಚೆ ಹುಡುಗ ತಿಂಗಳಿಗೆ ಕಷ್ಟಪಟ್ಟು ಮೂರು ಲಕ್ಷ ಸಂಪಾದನೆ ಮಾಡಲಿ ಅಂತವನು ಒಪ್ಪುವುದಿಲ್ಲ.
ತಿಂಗಳಿಗೆ.
ಈಗ ಕಷ್ಟಾಗಿ ಹೋಗಿದೆ ಮಾರಾಯ.
ಹೌದಾ? ಹಾ ಹಾ ದಯಮಾಡಿ ಸಂಬಳದ ವಿಷಯ ತಾವು ಮಾತಾಡಬಾರ್ದು.
ಆ ಹೇಗೆ ಸಂಬಳ ಹೇಗೆ? ಹಾ, ಯಾಕೆ ಸಂಬಳ ಇಲ್ಲ?
ಅಂದ್ರೆ ಹಾ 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 ಹಾಗಲ್ಲ. ಇವತ್ತು ನನ್ನ ಸ್ವಭಾವ ಗೊತ್ತಿಲ್ಲ ನಿಮಗೆ.
ಹಾ ಹಾ
ಇವತ್ತಿನವರೆಗೂ ನಮ್ಮ ಯಜಮಾನರಲ್ಲಿ ನನಗಿಂತಿಷ್ಟು ಸಂಬಳ ಕೊಡಿ ಅಂತ ಬಾಯಿ ಬಿಟ್ಟು ಕೇಳಿದವನೇ ಅಲ್ಲ ನಾನು.
ಅಷ್ಟು ಸಾಲ ಮಾಡ್ಕೊಂಡಿದ್ಯಾ?
ಸಾಲ ಮಾಡ್ಕೊಂಡಿದ್ದೆಲ್ಲ ಕೇಳಲೇ ಇಲ್ಲ ಅಂತ.
ನಂಗೆ ಅರ್ಥ ಆಗ್ಲಿಲ್ಲ.
ಅವ್ರು ಏನೇ ಕೊಟ್ಟರು ಅದು ದೇವರ ಪ್ರಸಾದ ಎನ್ನುವುದಾಗಿ ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದೇನೆ ನಾನು.
ಹಾ, ನಿಜವಾಗಿ ನೋಡು, ನಿನ್ನಂತ ಕೆಲಸಗಾರ ಸಿಕ್ಕಿದ್ರೆ ಯಾವ ಯಜಮಾನಿಗೂ ಮಂಡೆ ಬಿಸಿ ಇಲ್ಲ.
ಹ್ಮ್ ಅಲ್ಲ.
ಸಂಬಳ ಕೇಳೋ ಪ್ರಶ್ನೆ ಇಲ್ಲ. ಅವ್ರು ಏನೇ ಕೊಟ್ಟರು ಪ್ರಸಾದ ಸ್ವೀಕಾರ ಮಾಡೋದು, ಅವ್ರು ಕೊಡುವಂತ ಪಂಚಕಜ್ಜಾಯನ.
ಹ್ಮ್
ಆದ್ರೂ ನಿನ್ನ ಗುಣಕ್ಕೆ ನಾನು ಮೆಚ್ಚೇ ಬಿಟ್ಟೆ ಮಾರಾಯ. ಇಂಥ ಕಾಲದಲ್ಲಿ ನಿನ್ನಂಥವ್ರು ಇರ್ತಾರ?
ಹಾ
ಎಷ್ಟು ಕೊಟ್ಟರೆ ಮಾತ್ರ ಬರ್ತೇವೆ ಅಂತ ಹೇಳ್ಕೊಂಡೇ ಬರುವ ಕಾಲದಲ್ಲಿಯೂ ಏನ್ ಕೊಟ್ಟರು ತಗೊಳ್ತೇನೆ ಹೇಳ್ತೇನೆ ಅಂತ ಆದ್ರೆ ಒಳ್ಳೆ ಕೆಲಸಗಾರ ನೀನು.
ಹಾ ಹಾ ಅಡ್ಡಿಲ್ಲ.
ನೋಡು ಈ ಚಿತ್ರ ನೋಡು, ನೀನಿಷ್ಟು ಒಳ್ಳೆಯವಲ್ವ?
ಹ್ಮ್ ಹೌದು.
ನಮ್ಮಲ್ಲೊಬ್ಬಿದ್ದಾನೆ ಮಾರಾಯ.
ಹಾ
ನಾನು ಪಾಪದ ಒಳ್ಳೆವಂತ ತಿಳ್ಕೊಂಡಿದ್ದು.
ಎಂತ ಮಾಡ್ಕೊಂಡು?
ಮೊನ್ನೆ ಮೊನ್ನೆ ವಿಷಯ ಗೊತ್ತಾಯ್ತು ನನಗೆ. ನನ್ನಿಂದ ಕೆಳಗಡೆ ಕೆಲಸ ಮಾಡುವವ ಇಲ್ಲಿ ಅವ ಹೇಳ್ತಂತೆ ಮೊನ್ನೆ ಯಜಮಾನ್ರ ಹತ್ರ, ಯಜಮಾನ್ರೆ ಏನು ಪಾಪಣ್ಣಂಗೆ ನೀವು ವರ್ಷ ವರ್ಷ ಸಂಬಳ ಏರಿಸ್ತೀರಿ, ನನಗೆ ಏರಿಸುವುದಿಲ್ಲ ಯಾಕೆ?
ಹಾ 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 ಹ್ಮ್
ನಾನೇನು ಕೆಲಸ ಮಾಡೋದಿಲ್ವಾ? ಅಲ್ಲ, ನಿಂಗೆ ನಿಂಗೆ ಸಂಬಂಧ ಇಲ್ಲ ಇದು.
ತೋ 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 ನಂಗೆ ಸಂಬಂಧವೇ ಇಲ್ಲ ಅದು.
ನನಗೆ ಬೇಸರ ಏನು ಗೊತ್ತುಂಟ?
ಹಾ
ಆ ಪಾಪಿ ಮಗ ಮೂರ್ ಕಾಸ್ನವ ಅಲ್ಲ, ನಿಂಗ್ ನಿಂಗೆ ಸಂಬಂಧ ಇಲ್ಲ, ಸುಮ್ಮನಿರ.
ಬೈಯುವುದಕ್ಕೆ ಅವನಿಗೆ ಸುಮ್ಮನೆ ಪಾಪ. ಆಗಲ್ಲ.
ಅವ ನನ್ನ ಹತ್ರ ಬಂದು ಹೇಳಿ, ನಾ ಅವ್ರ ಹತ್ರ ಹೇಳಿ ವ್ಯವಸ್ಥೆ ಮಾಡ್ತಿದ್ದೆ.
ಹ್ಮ್
ನನ್ನ ಸಂಬಳ ಸುದ್ದಿ ತಕೊಂಡು ಅಲ್ಲಿ ಹೋಗಿ ಅವ ಏರ್ಸ್ಕೊಳ್ಳಿಕ್ಕೆ ಆಲೋಚನೆ ಮಾಡ್ತಿದ್ನಲ್ಲ,
ಅದ ಹೇಗಿರ್ಬೋದ, ಮೇಲಿದ್ದವ ಎಷ್ಟು ಕೆಲಸ ಮಾಡ್ತಾನೋ ಕೆಳಗಿದ್ದವನು ಅಷ್ಟೇ ಕೆಲಸ ಮಾಡ್ತಾನೇನು, ಅದಕ್ಕೆ ಆ ರೀತಿ ಸಂಬಳ ಕೇಳ್ದ.
ಹೇಗೆ? ಹಾ,
ಪಾಪನ ಮಾರ, ಅವನ ಕಷ್ಟನ ಅರ್ಥ ಮಾಡ್ಕೊ.
ಅಲ್ಲ, ಮೇಲಿದ್ದವನಷ್ಟೇ ಕೆಳಗಡೆ ಇದ್ದವ ಕೆಲಸ ಮಾಡಿದ್ದೇ ಹೌದು ಅಂತ ಆದ್ರೆ ಆ ಯೋಗ್ಯತೆ ಅವನಿಗಿದ್ರೆ ಯಜಮಾನ ಆದವ ಏನ್ ಮಾಡ್ತಾ ಗೊತ್ತುಂಟ?
ಹಾ ಹ್ಮ್
ಮೇಲಿದ್ದವನಿಗೆ ಎಷ್ಟು ಕೊಡ್ತಾನೋ ಅಷ್ಟೇ ಇವನಿಗೆ ಕೊಡ್ತಿದ್ದ.
ಹೌದಾ?
ಆದ್ರೆ ಅವನಿಗೆ ಇಷ್ಟು ಕೊಡ್ಲಿಲ್ಲ ಅಂತ ಅರ್ಥ ಏನು? ಅಷ್ಟು ಸಂಬಳ ತಗೊಳ್ಲಿಕ್ಕೆ ಇನ್ನು ಇನ್ನು ಯೋಗ್ಯತೆ ಬರಲಿಲ್ಲ, ಇನ್ನು ನಾಲ್ಕು ವರ್ಷ ಹೋಗ್ಬೇಕು ಅವನಿಗಿನ್ನು ಅಂತವ್ರು ಲೆಕ್ಕ ಹಾಕ್ತಾ ಇದ್ದಾರೆ.
ಓ, ಇನ್ನೂ ನಾಲ್ಕು ವರ್ಷ ಹಾ ಹಾ ಅದಾ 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 ಹಾ,
ಇವನಿಗೆ ಅವಸರ, ನಿಂಗೆ ಸಂಬಂಧ ಇಲ್ಲ, ಇವನಿಗೆ ಅವಸರ ಯಾಕೆ? ಈ ಕಡೆ ನಾ ತಿಂಗಳು ತಿಂಗಳು ಎಣಿಸ್ತಲ್ಲ
ಮತ್ತೆ ನಿನ್ನದು ತಪ್ಪುಂಟ.
ಏನ?
ಈಗ ನಿನಗೆ ಸಂಬಳ ಕೊಟ್ರೆ ಗುಟ್ಟಿನಲ್ಲಿ ಇಟ್ಕೊಳ್ಬೇಕು ಬಿಟ್ರೆ ಆ ಕೆಳಗಿದ್ದವನು ಎದುರುಗಡೆಯಲ್ಲಿ ತಿಂಗಳಿಗೆ ಒಂದೂವರೆ ಲಕ್ಷ ಲೆಕ್ಕ ಮಾಡ್ರೆ ಅವ್ನ ತಲೆ ಬಿಸಿ ಆಗ್ತದೆ ಅಲ್ವಾ?
ಹಾ, ನಿಮ್ಮ ಅಪ್ಪ ಕೊಡ್ತಾ ಒಂದೂವರೆ ಲಕ್ಷ ಪೂರ್ತಿ ಆಗ್ತಾ ಮಾತಾಡ್ತಾ.
ಹಾ ಓ
ಏ ಅಂತೂ ಸಂಬಳ ಇಂತಿಷ್ಟು ಅಂತಿಲ್ಲ, ಮನೆ ಎಂತದಿಲ್ಲ, ಬಂಧು ಬಳಗ ಯಾರೂ ಇಲ್ಲ, ಒಟ್ಟು ಮದುವೆ ಆಗ್ಬೇಕು ಅಂತ ಆಸೆ ನಿನಗೆ, ಹೌದೇನಾ?
ಇಲ್ಲ ಅಣ್ಣ. ಹೌದಣ್ಣ. ಹಾ ಹ್ಮ್
ನಮ್ಮ ಮನೆತನ ಎಂತದು, ನನ್ನ ತಂಗಿ ಅಂತವಳು, ನಾನು ಹೇಳಿದ ಮಾತನ್ನು ಮೀರುವವಳಲ್ಲ.
ಹ್ಮ್ ಹಾ
ಹಾಗಾಗಿ ನನಗೆ ಯಾಕೋ ಏನು ನನ್ನ ತಂಗಿಗೆ ಸರಿಯಾದ ಜೋಡಿ ನೀನಂತ ಕಾಣುವುದಿಲ್ಲ, ನಮ್ಮ ತಂಗಿನ ಆಗ್ಲಿಕ್ಕಿಲ್ಲ, ಆದ್ರಿಂದ ನನಗಂತೂ ಮನಸ್ಸಿಲ್ಲ, ನೀನು ಒತ್ತಾಯ ಮಾಡಬೇಡ, ಹೋಗ್ಬೋದು.
ಹಾ ಹಾ ಸ್ವಾಮಿ, ಈ ಮದುವೆ ವಿಷಯದಲ್ಲಿ ಏಕಾಏಕಿಯಾಗಿ ನೀವು ಒಬ್ಬರೇ ತೀರ್ಮಾನ ಕೈಗೊಳ್ಳುವ ಹಾಗಿಲ್ಲಲ್ಲ.
ಮತ್ತೆ
ನಿಮ್ಮ ತಂಗಿಗೂ ಒಂದು ಮನಸ್ಸೆನ್ನುವುದು ಉಂಟಲ್ಲ, ಒಂದು ಮಾತು ಅವಳಲ್ಲಿ ಕೇಳಿದಿದ್ರೆ ಇತ್ಯರ್ಥ ಆಗ್ಬಹುದಲ್ಲ.
ಹ್ಮ್ ಅವಳ ಬಾಯಲ್ಲೇ ಮಂಗಳಾರತಿ ಮಾಡಿಸ್ತೇನೆ ಈಗ.
ಮಾಡೋಣ
ಕಾಮಾಕ್ಷಿ
ಎಂತ ಮಾರೇ ಅದ
ನಾಟ್ಯಾಭ್ಯಾಸ ಮಾಡ್ತಾ ಇದ್ದಾಳೆ, ಒಳ್ಳೆ ಕಲಾವಿದೆ ಅವಳು.
ಅಂದ್ರೆ? ಹೌದಾ?
ಕಥಕ್ಕಳಿ, ಕೂಚುಪುಡಿ, ಮೋಹಿನಿ, ಅಟ್ಟಂ.
ಹಾ ಹಾ
ಏ ಅದು ಒಟ್ಟಿಗೆ ಹೇಳ್ಬೇಕಾದ್ರೆ ಮಧ್ಯೆ ನಿಲ್ಲಿಸಬಾರ್ದು. ಮೋಹಿನಿ ಅಟ್ಟಂ
ಮಧ್ಯ ಶ್ವಾಸ ನೀವು ಬಿಡ್ತೀರ?
ನಿಂಗಷ್ಟೊತ್ತಿಗೆ ಬಿಡ್ಬೇಕಣ್ಣ.
ಶ್ವಾಸ ಹೋಗುವಾಗ ಹೇಳಿ ಹೋಗುದಲ್ಲ ಅದು. ಮತ್ತೆ ಬಿಡು ಬರು ಬಂದ ಮೇಲೆ ಬಿಡುವುದೇ ಅದು.
ಆಯ್ತು ಮರೆ,
ಇಟ್ಕೊಂಡ್ರೆ ಅಪ್ಪ ಇಲ್ಲ ನೆನ್ಪಿಟ್ಕೊಳ್ಳಿ.
ಆಯ್ತು ಮರೆ.
ಹಾ, ಅಷ್ಟೊಳ್ಳೆ ಅಭ್ಯಾಸ ಮಾಡ್ತಿದ್ದಾಳೆ. ಏನೇ ಇರಲಮ್ಮ, ನಿನ್ನ ವಿಷಯ ನನಗೆ ಗೊತ್ತುಂಟು, ನೀನು ಹೇಗೆ ಅಂತ ನನಗೆ ಗೊತ್ತುಂಟು.
ಯಾಕಣ್ಣ ಕರೆದದ್ದು? ಮತ್ತೆ ಹೌದಾ?
ಓ, ಇವ ನಿನ್ನೆಲ್ಲ ನೋಡಿದ್ನಂತೆ, ನೋಡಿದವನಿಗೆ ಮದುವೆ ಆಗ್ಬೇಕು ಅಂತ ಮನಸ್ಸಾಗಿದೆ ಅಂತೆ. ನಾನು ಆಗುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೇನೆ. ನಾಲ್ಕು ಮಾತಾಡಿ ಕಳಿಸವನ್ನ.
ನೀನ್ ಹೇಳಿದ್ಯಲ್ಲ ಅಣ್ಣ, ನೀನ್ ಹೇಳಿದ ಮೇಲೆ ಮುಗಿದ ಹಾಗೆ ಬಿಡು.
ಹೌದು. ಹಾ, ಯಾಕೆ
ಯಾಕೆ ಬಲ್ಲೆಯ? ಬಾಲ್ಯದಲ್ಲಿ ಅಪ್ಪ ಅಮ್ಮನನ್ನು ಕಳ್ಕೊಂಡವರಲ್ವ ನಾವು?
ಅಲ್ವಾ?
ನೀನೇ ನನ್ನನ್ನು ಎತ್ತಿ ಆಡಿಸಿದವ, ಪ್ರೀತಿಯಿಂದ ನೋಡಿಕೊಂಡವ ನೀನು.
ಕೇಳ ಕೇಳ ಹ
ಆಯ್ತಣ್ಣ.
ನಿನ್ನ ಮೇಲೆ ಎಷ್ಟು ಪ್ರೀತಿ, ಎಷ್ಟು ಗೌರವ, ಎಷ್ಟು ಅಭಿಮಾನ ಇಟ್ಟುಕೊಂಡವಳು ನಿನ್ನ ತಂಗಿ.
ಕೇಳ ಕೇಳ
ನೀನೇ ನನ್ನ ಪ್ರಪಂಚ, ನೀನೇ ನನಗೆ ಸರ್ವಸ್ವ ಅಣ್ಣ, ನೀನೇ ನನ್ನ ದೇವರು.
ಕೇಳ ಕೇಳ, ಇದು ಮಾತಂದ್ರೆ.
ನಿನ್ನ ಮಾತು ಯಾವತ್ತಾದ್ರೂ ನಾನು ಮೀರಿದುಂಟ ಅಣ್ಣ?
ಹಾ ಹಾ
ಇನ್ನು ಮುಂದೆಯೂ ಕೂಡ ನಿನ್ನ ಮಾತನ್ನು ಯಾವ ಕಾರಣಕ್ಕೂ ಮೀರುವವಳಲ್ಲ ನಿನ್ನ ತಂಗಿ.
ಹಾ
ನೀನು ಯಾವ ಹುಡುಗನನ್ನ ತೋರಿಸಿ ಮದುವೆ ಆಗಂತ ಹೇಳ್ತೀಯೋ ಅವನನ್ನಾಗುದಿಲ್ಲ.
ಹಾ
ನಾನು ಇವನನ್ನು ಪ್ರೀತಿ ಮಾಡ್ತಿದ್ದೆ, ಮದುವೆ ಮಾಡ್ಸಾ.
ಕೇಳ ಕೇಳ ಪಾಪಣ್ಣ, ನಿಮ್ಮ ಅಂತಲ್ವೇ ಇಂಥದ್ದೇನಲ್ಲ ಪಾಪ ಮರ ನೀನು.
ಕೇಳ ಸಾಯ್ಲಿಕ್ಕೆ ಮಾರ್ರ, ಇಷ್ಟೊತ್ತು ನಮ್ಮ ಅಂತ ನಮ್ಮ ಅಂತಾನೆ ಹೇಳ್ಕೊಂಡು ನಾನೇ ತಲೆ ಮೇಲೆ ಕಲ್ಲು ಹಾಕೊಂಡಾಗಾಯ್ತಲ್ಲ ಈಗ.
ಪಾಪಣ್ಣ, ಇವಳು ನಿನ್ನ ಸ್ವಂತ ತಂಗಿಯನ?
ವಾ, ಹೌದು,
ಅಂದ್ರೆ ಅಮ್ಮ ಒಬ್ಬರೇ ಇಬ್ಬರಿಗೂ.
ಒಬ್ರೆ,
ಆಗ ನಿನ್ನ ಅಪ್ಪ ಯಾರಂತ ಕೇಳಿದೆ ಗೊತ್ತಿಲ್ಲ ಅಂದಿಲ್ಲ.
ಹೌದು.
ಇವಳ ಅಪ್ಪ ಆದ್ರೂ ಯಾರಂತ ಗೊತ್ತುಂಟ?
ಕ್ಲಪ್ತ ಸಮಯಕ್ಕೆ ಸರಿಯಾದ ಪ್ರಶ್ನೆಯನ್ನು ಕೇಳಿದ ಏಕೈಕ ಭಾಗವತರಂದ್ರೆ ನೀವೊಬ್ಬರೇ ನೋಡಿ.
ಮತ್ತೆ
ಈ ಪ್ರಶ್ನೆ ಇವತ್ತು ನೀವು ಕೇಳದೆ ಇದ್ರೆ ನನಗೆ ಮೋಸ ಆಗ್ತಿತ್ತು, ನಿಮಗೂ ಮೋಸ ಆಗ್ತಿತ್ತು.
ಇದೆಂತಕ್ಕ?
ಇವತ್ತುವರೆಗೆ ಅವಳ ಅಪ್ಪ ಯಾರು ಅಂತ ಆ ಗುಟ್ಟು ನಾನು ಕಾಪಾಡ್ಕೊಂಡಿದ್ದವ.
ಹೋ ಓ ಹಾ,
ಇವತ್ತುವರೆಗೆ ಯಾರಿಗೂ ಹೇಳಲಿಲ್ಲ, ಇವತ್ತು ಹೇಳಲೇಬೇಕು ಸ್ವಾಮಿ. ಅವಳ ಅಪ್ಪಯ್ಯ ಭಾರಿ ಒಳ್ಳೆಯವರು, ಮೇಳದಲ್ಲಿದ್ದವರು ಅವರು ಒಂದು ಕಾಲದಲ್ಲಿ ಪ್ರಬಂಧಕರಾಗಿದ್ದವರು.
ಹೌದನ? ಹ್ಮ್ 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 ಹ್ಮ್
ಏನು ಮಾಡೋ ಹೇಳಿ ಈಗ ಇಲ್ಲ, ತೀರಿ ಹೋದ್ರವರು. ಆದ್ರೆ ಅವಳ ವಿಷಯ ಹೇಳಲಿಕ್ಕೆ ಬಹಳ ಬೇಸರ ಆಗ್ತಾ ಉಂಟು.
ಹಾ
ನಿಜವಾಗಿ ಅವಳ ಅಪ್ಪಯ್ಯ ಬೇರೆ ಯಾರು ಅಲ್ಲ ಭಾಗವತ್ರೆ, ನಿಮ್ಮ ಅಪ್ಪಯ್ಯ.
ಹಾ ಅಂದ್ರೆ ಏ ಏ ಪಾಪಿ ಮಗನೇ ಅಂತ ನನ್ನ ಅಪ್ಪನ ಸುದ್ದಿ ಹೇಳ್ತೇನೆ.
ಮತ್ತೆ ನನ್ನ ಮಂಡಿ ಬಿಸಿ ನನಗಾಗಿ ಈಗ ಅಪ್ಪ ಸುದ್ದಿ ಬೇಕಾ ನಿಮ್ಗೆ?
ಮಿಶ್ರ ತೊಳಿ
ಅಧಿಕ ಪ್ರಸಂಗ ಭಾಗವತರು ನೀವು.
ಇವಳೊಪ್ಪಿದರೇನು ಇವಳೊಪ್ಪಿದರೇನು ಮದುವೆಯ ಒಪ್ಪೆನೀಗ ನಾನು, ಮದುವೆಯ ಒಪ್ಪೆನೀಗ ನಾನು. ಸೊಗಸವು ಸೇವಿಸಿ ತನ್ನನ್ನು ಮೆಚ್ಚಿಸಿ ಜೀವದೊಳಗೀವೆನು ಬಾಲೆಯ ಮುಂದಕ್ಕೆ. ಎಂತ ಸಂಪ್ರದಾಯ ಮರ ಇದೆ.
ಬಿಡುವ ಪ್ರಶ್ನೆ ಇಲ್ಲ.
ಹಾ.
ನೀನು ಒಪ್ಪಿದರೇನು, ಇಲ್ಲಿ ನಾನು ಒಪ್ಪಬೇಕು. ಅಲ್ವೇ? ಅಪ್ಪ ಅಮ್ಮ ಇಲ್ಲ ಅಂತ ಪ್ರೀತಿಯಿಂದ ಸಾಕಿದ್ದಕ್ಕೆ ಅಣ್ಣನ ಮುಂದೆ ಮಾತಾಡ್ತೀಯ ಅಲ್ವಾ? ನನ್ನ ತೀರ್ಮಾನವೇ ಕೊನೆಯ ತೀರ್ಮಾನ, ಯಾವ ಕಾರಣಕ್ಕೂ ಆಗುದಿಲ್ಲ.
ಸ್ವಾಮಿ, ಪ್ರಕರಣ ಇಷ್ಟೆಲ್ಲ ಮುಂದುವರೆದಿದೆ, ಒಂದು ಮದುವೆ ಮಾಡ್ಕೊಟ್ರೆ ಆಯ್ತು, ಮತ್ತಷ್ಟೇ.
ನಿನಗೆ ಮದುವೆ ಹುಚ್ಚು ಜೋರಾಗಿ ಹೋಗಿದೆ, ಎಲ್ಲೂ ಹೆಣ್ಣು ಸಿಗುದಿಲ್ಲ ನಿನಗಲ್ಲ.
ಪ್ರಾಯ ಪ್ರಾಯ
ಎಂತ ಪ್ರಾಯ ನಿನ್ನ ಕರ್ಮ ಪ್ರಾಯ ಇಲ್ವಾ? ಇಲ್ಲಿ ಮದುವೆ ಆಗ್ಲೇಬೇಕಾ ನಿನಗೆ?
ಹ ಆಗ್ಲೇಬೇಕು.
ಹಾಗಾದ್ರೆ ನಾನು ಕೆಲಸ ಮಾಡ್ತೇನೆ.
ಏನು ಚಂದ ಇದ್ದಾಳ?
ಒಬ್ಳು ಹುಡುಗಿ ಇದ್ದಾಳೆ, ತೋರಿಸ್ತೇನೆ.
ಹ್ಮ್
ಚಂದ ಇದ್ದಾಳೆ, ಕುಲವತಿ, ಗುಣವತಿ ಎಲ್ಲ ಹೌದು.
ಹಾ
ಅವಳೊಂದು ಕಾಲು ಸರಿ ಇಲ್ಲ, ಕುಂಟಿ.
ಕುಂಟಿ.
ಮದುವೆ ಆಗ್ತೀಯ, ಒಂದು ಬಾಳ್ ಕೊಡ್ತೀಯ ಅವಳಿಗೆ?
ಅವಳನ್ನ ನಾನು ಮದುವೆ ಆಗ್ಬೇಕು.
ಹೌದು.
ಹೌದಾ? ನಾನು ಗೊತ್ತಿನಲ್ಲಿ ಹೀಗೆ ನಡ್ಕೊಂಡು ಹೋಗ್ತಾ ಇರುವುದು, ಅವಳ ಕೈಯಲ್ಲಿ ಚೀಲ ಹಿಡ್ಕೊಂಡು ಒಂದ್ಕೊಂದುವರೆ ಒಂದ್ಕೊಂದುವರೆ ಮಾಡ್ತಾ ಬರುವುದು, ಅಂತವಳನ್ನು ನಾನು ಮದುವೆ ಆಗ್ಬೇಕು.
ಹಾ
ಏನು ಅಂಗವಿಕಲನನ್ನು ಮದುವೆ ಆಗುತ್ತೆ ನನಗೆ ಅಂತ ಹುಚ್ಚನ? ಹುಚ್ಚ. ಅವಳು ಕುಂಟಿ ಅಂತೆ, ನಾನು ಮದುವೆ ಆಗ್ಬೇಕಂತೆ.
ಹ್ಮ್ ಅಂಗವಿಕಲರನ್ನ ಮದುವೆ ಆಗ್ಲಿಕ್ಕೆ ನಿನಗೆಂತ ಹುಚ್ಚ
ಹುಚ್ಚ ಅಂತ ಕೇಳಿದೆ.
ಆಗ್ಬಾರ್ದಪ್ಪ.
ಹ್ಮ್
ಈ ಪಾಪಣ್ಣನ ತೀರ್ಮಾನವು ಕೇಳು.
ಏನ್ ಹೇಳು?
ನನ್ನ ತಂಗಿಯನ್ನು ಕೊಡುವುದಿದ್ರೆ ಒಬ್ಬ ಅಂಗವಿಕಲನಿಗೆ ಹೊರತಾಗಿ ಸರಿ ಇದ್ದವನಿಗೆ ಕೊಡುವ ಪ್ರಶ್ನೆ ಇಲ್ಲ.
ಹಾ ಓಯ್ ಅಂತ ಮಾತಾಡ್ಬೇಡ.
ಇದೇ ತೀರ್ಮಾನ.
ಇದ
ಮಾತು ಮಾತು ಮಾತು. ನಿನಗೆ ಭಾಷೆ ಬರೋದಿಲ್ವಾ? ನಿನಗೆ ಭಾಷೆ ಬರೋದಿಲ್ಲ?
ಒಂದ್ಸಾರಿ
ನಿನಗೆ ಭಾಷೆ ಬರೋದಿಲ್ಲ? ಹೋಗ ಸಾವೆಲ್ಲೋ ಮಾತಾಡ್ತಾನೆ ಮಾತು.
ಅಲ್ಲ, ಅದು ಎಂತದ?
ನಿನಗೆ ಭಾಷೆ ಬರೋದಿಲ್ಲ ನಿನಗೆ? ಹೋಗ ಸಾವೆಲ್ಲೋ
ಅದು ಎಂತ?
ಹೋಗ. ನಿಮಗೆ ಸರಿ ಗೊತ್ತಾಯ್ತು. ನೀವೇ ಹೇಗೆ ಹೇಳಿ ನೀವೆಂತ
ನಿನ್ನ ಅಣ್ಣ ಏನೇ ಹೇಳಿದ್ರು ನನಗೆ ಬೇಸರ ಆಗ್ಲಿಲ್ಲ. ಕೊನೆಗೆ ಮೂರೇ ಅಕ್ಷರ ಇದ್ದದ್ದು ಏನೋ ಹೇಳೋದ್ನಲ್ಲ, ನಂಗೆ ತಲೆ ಬಿಸಿಯೇ ಆಯ್ತು.
ತಲೆ ಬಿಸಿ
ಹೀಗೆ ಮುಖ ನೋಡಿದ್ನಾ, ಮುಖ ನೋಡಿದ ತಕ್ಷಣ ಹೇಳಿದ್ದೇನು ನೀವು
ನಿಮಗೆ
ಅಂತ ನಾನು ಹೇಳ್ದ.
ಏ ಅವಳ ತಲೆ ಹಾಳು ಮಾಡ್ಕೊಂಡ್ರೆ ಜಾಗ್ರತೆ. ನೀ ಮನೆಗೆ ಬಾ ನೀನು.
ಯಾಕಣ್ಣ?
ನೀನು ಬೊಜ್ಜೆ ಮಾಡ್ಲಿಕ್ಕೆ ಉಂಟು ಬಾ. ಭಾಷೆಲ್ಲೂ ಅದು ಏ, ಹೋಗ ಸಾವೆಲ್ಲೋ.
ಅಲ್ಲ, ನಾ ನೀ ನೀನ್ ಏನು ಯೋಚನೆ ಮಾಡಬೇಕಾದಂತ ಅಗತ್ಯ ಇಲ್ಲ. ಸಂದರ್ಭ ಬಂದಾಗ ನಾನೇ ಸೂಚನೆ ಕೊಡ್ತೇನೆ.
ಮೋಸ ಮಾಡ್ಲಿಕ್ಕಿಲ್ಲ.
ಆಯ್ತು ಬಾ.